Audio Jungle. Audio Jungle.
ಬಾ, ಕೊಡ್ತೀನಿ ಬಾ. ಅಯ್ಯ, ತಲೆ ಬೆಂಕಿ ಹಾಕ ಬಾ. ಬಾ. ನಮಸ್ತೆ. ಹಾಂ, ಅಲ್ಲಿ ಅಣ್ಣ ನಮಸ್ತೆ ಅಣ್ಣ. ಅಲ್ಲಿ ಅಲ್ಲಿ ಮೇಲ್ಗಡೆಗೆ ಹೋದರೆ ಹಾಂ ಕೊಡ್ತಾರೆ. ಏನು ಏನು ಟೂವಲ್ ಬೇಕಾ?
ಹ್ಞೂ ಹ್ಞೂ ಕಣ್ಕೊಡಿ.
ಟೂವಲ್ ಬೇಕು
ನಮ್ಮ ಸಂಘಕ್ಕೆ ಬೇಡವಾ?
ಅಣ್ಣ. ಈಗ ಒಂದು ಕೊಡ್ತೀನಿ ಬಾ, ಮೇಲ್ಗಡೆ ಹೋಗೋಣ, ಕೊಡ್ತೀನಿ ಬಾ ಬಾ ನಡಿ ಹೋಗೋಣ.
ಹಾಂ ಆಯ್ತು. ಹಾಂ
ಅಲ್ಲ, ಯಾರು ತಡೆಯೋರು ಬಾ ನೋಡೋಣ ಈಗ. ಒಂದ್ಸಲ ಆಗ್ಬೇಕಲ್ವ ಈ ಥರ. ಇದ್ರ ಮೇಲೆ ಹೋಗಕ್ಕೆ ಬರುತ್ತಾ ನಿಂಗೆ? ಇದ್ರ ಮೇಲೆ ಹೋಗಕ್ಕೆ ಬರುತ್ತಾ?
ಬೇಡ
ಬೇಡವಾ? ಬಾ, ಮೇಲ್ಗಡೆಗೆಲ್ಲ ಕರ್ಕೊಂಡ್ ಇದ್ರಲ್ಲ ಬಾ ಬಾ ತಾತ, ಬಾ ಬಾ ತಾತ. ಅಮ್ಮ ಸ್ವಲ್ಪ ಬಾ, ನಿಧಾನ. ಹಾ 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 ಬಾ ಬಾ, ಮುಂದೆ ಕಲಕು. ಏನು ಬೇಕಾ ತಗ. ಯಾವನ್ ತಡೆಯೋ ನೋಡೋಣ ಈಗ ಅಲ್ವಾ? ಪಂಚೆ ಹಾಕಿದ್ರೆ ಬಿಡಲಂತೆ ಒಳಗಡೆಗೆ.
ಹ್ಞೂ
ಯಾಕೆ ಬಿಡಲ್ಲ? ಪಂಚೆ ಹಾಕಿದ್ರೆ ಬಿಡಲ್ಲ ಅಂತ ಇಲ್ಲಿ.
ಹೌದಾ?
ಹ್ಞೂ, ಅದಕ್ಕೆ ಪಂಚೆ ಹಾಕಿಂದ ಬಂದಿರೋದು.
ಹಾಂ ಹೌದಾ?
ಹಾಂ, ಯಾವನ್ ಕೇಳೋದು?
ಯಾರು ಕೇಳಾರಪ್ಪ?
ಹಾಂ, ಏನು ದುಡ್ಡು ಕೊಡಲ್ವಾ ನಾಮ?
ಹಾಂ, ಪಂಚ ಹಾಕೋರು ಹೇಳ್ತಾರೆ.
ಹಾಂ
ನಾ ಪಂಚೆ ಯಾವಾಗಲೂ ಹರಿಯೋದೇ ಇಲ್ಲ.
ಹ್ಞೂ ಹಾಂ, ಅಷ್ಟೇ. ಕುತ್ಕ ಕುತ್ಕ, ಹೇಳು.
ಪಂಚ ನಾನು ಯಾವಾಗಲೂ ಎತ್ತು ಕಟ್ಟೋದೇ ಇಲ್ಲ.
ಹಾಂ,
ಪಂಚೆ ನಂದು
ಎತ್ತು ಕಟ್ಟಬೇಕು.
ಕಟ್ಟೋದೇ ಇಲ್ಲ.
ಹಾಂ, ಈ ಮಾಲವರು ಪಂಚೆ ಹಾಕ್ಯಂಬಂದ್ರೆ ಬಿಡಲ್ಲ ಅಂತೇಳಿ ನಿನ್ನೆ ರೈತನ ವಾಪಸ್ ಕಳಿಸಿದ್ದಾರೆ.
ಹಾಂ
ಹಾಂ, ಇದೆಷ್ಟು ಸರಿ?
ಜ್ಯೂಸ್ ಅಣ್ಣ, ಅಣ್ಣ ಜ್ಯೂಸ್ ಕೊಡೋಣ, ಜ್ಯೂಸ್ ಕೊಡು.
Mango, water fruit है, मौसमी है, पाइनएप्पल है, फ्रेश है एंड
ಬೈಟ್.
वाइट।
ನಮಸ್ಕಾರ ಸ್ನೇಹಿತರೆ, ನೋಡಿ GT ಮಾಲಲ್ಲಿ ಪಂಚೆ ಹಾಕಿದವ್ರಿಗೆ ಬಿಡಲ್ಲ ಅಂತ ಹೇಳಿದರು. ಈಗ ಪಂಚೆ ತಾತ ಅವ್ರ ಜೊತೆ ನಾನು ಸಹ ಪಂಚೆ ಹಾಕಿ ಬಂದಿದ್ದೀನಿ. ಯಾರು ತಡೀರಿ, ಯಾರೀಗ ಸ್ವಲ್ಪ ದೂರ ಹೋಗು, TV ಮಾಡ್ಕೊಂತಾರೆ ಅಕ್ಷಯ್, ಸ್ವಲ್ಪ ದೂರ, ಸ್ವಲ್ಪ ದೂರ ಹೋಗು, ದೂರ ಹೋಗು. ಯಾರಿಲ್ಲ ಅಷ್ಟೆಲ್ಲ ಇದ್ರು ಸಹ ಇವತ್ತು ನಮ್ಮನ್ನ ರೈತರು, ನಾವು ರೈತರ ಮಕ್ಕಳು ಅವಮಾನ ಮಾಡಿದ್ರು. ಅವ್ರ ಒಬ್ಬ ರೈತಗೆಲ್ಲ ಮಾಡಿದ್ದು, ಪ್ರತಿಯೊಬ್ಬ ರೈತನಿಗೂ ಅವಮಾನ ಮಾಡಿದ್ರು. ಆದಷ್ಟು ಬೇಗ GT ಮಾಲ್ನ ಮಕ್ಕಳು ಪ್ರಶಾಂತ್ ಆಗಿರ್ಬೋದು, ಪ್ರತಿಯೊಬ್ಬರು ಆಗಿರ್ಬೋದು, ಆದಷ್ಟು ಬೇಗ ಬಂದು ಕ್ಷಮಾಪಣೆ ಕೇಳಿಲ್ಲ ಅಂತಂದರೆ GT mall ಏನಾಗುತ್ತೆ ಅಂತ ಗೊತ್ತಿಲ್ಲ. ನಾವು ಇಷ್ಟು ದಿನ ಹೋರಾಟಕ್ಕೆ ಬಂದಿರಲಿಲ್ಲ, ನಾನು ಆ ಸರಿ ನೆಚ್ಕೊಂಡು. ಆದರೆ ಇದೆಲ್ಲ ನೋಡಿದಾಗ ನಾನು ಪಂಚೆ ಹಾಕೊಂಡಿದ್ದೀನಿ, ನಾನು ಒಳಗೆ ಹೋಗ್ತೀನಿ, ತಾಕತ್ತಿದ್ರೆ ತಡೀಲಿ ನೋಡೋಣ. ದೇವೇಗೌಡರು ಪಂಚೆ ಹಾಕ್ತಾರೆ ಅಲ್ವಾ, ಪ್ರತಿಯೊಬ್ಬರು ಪಂಚೆ ಹಾಕ್ತಾರೆ. ಆ ಪಂಚೆ ನಮ್ಮ ಕರ್ನಾಟಕದ ಸಂಸ್ಕೃತಿ ತೋರಿಸುವಂಥ ಒಂದು ಸಂಕೇತ ಅದು. ಅಂದರೆ ಅಲ್ಲಿಗೆ ನಮ್ಮ ಸಂಸ್ಕೃತಿಗೆ ಅವಮಾನ ಮಾಡಿದ್ದಾರೆ. GT Thimmaiah, Gangamma Thimmaiah, ಏನ GT ಅಂದರೆ ಗಂಗಮ್ಮ ತಿಮ್ಮಯ್ಯ, ಅವ್ರ ಮಕ್ಕಳು ಏನಾರು ಫಾರಿನ್ ಹುಟ್ಟಿದ್ರಾ? ನಾಚಿಕೆ ಆಗಲ್ಲ ಅವರಿಗೆ. ಅವ್ರು ನಿಜವಾಗಲೂ ಕರ್ನಾಟಕದಲ್ಲಿ ಬದುಕ್ತಾ ಇದ್ರೆ ತಕ್ಷಣ ಬೇಸರತ್ತು ಕ್ಷಮೆ ಕೇಳಬೇಕು ರೈತರಲ್ಲಿ.
ಈ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋವನ್ನು ಎಲ್ಲರಿಗಿಂತ ಮುಂಚೆ ನೋಡಲು ಬೆಲ್ ಐಕನ್ ಅನ್ನ.